ಮಗಗ ಹೆಣ್ಣು ನೋಡಿ ನೋಡಿ ಸಾಕಾಗಿ ಹೋತಿ, ಹೆಣ್ಣು ಸಿಗ್ತಾವೋ ಇಲ್ಲೋ, ತಲ್ಯಾನ್ ಕೂದ್ಲು ಹೋದವು, ನಾವ ಸತ್ತು ಹೋಗೋದಾಕತ್ತು, ಆಕೆ ಅಂತೂ ಹೋದ್ಲ. ಹಿಂಗಾಗಿ ಹೆಣ್ಣು ಹತ್ತಲ್ಲು. ಈಗ ಏನು ಮಾಡ್ತಾನೆ ಮಾಡ್ತಾನೆ, ದೇವ್ರು ಏನು ಮಾಡ್ತಾನೆ ಮಾಡ್ತಾನೆ. ಕರಿಯಪ್ಪ ಒಂದು ಹೆಣ್ಣು ನೋಡ್ತಾನೆ ಅಂದಿದ್ದ, ಮತ್ತು ಅವಂಗಾರ ಫೋನ್ ಹಚ್ಬೇಕಂತ ಮಾಡೀನಿ, ಹಚ್ತಾನೆ ಅಂದ್ರ ಅಲ್ಲ ಅವ ಹಚ್ಚಿದ್ ನೋಡಪ್ಪ. ಹಲೋ ಕರಿಯಪ್ಪನ, ನಿನಗ ಹಚ್ಬೇಕಂತ ಮಾಡಿದ್ನಿ. ಹಾಂ ಆತಪ್ಪ, ನಮ್ಮ ಹುಡುಗಗ ಒಂದು ಕನ್ಯೆ ಹೇಳಿದ್ದಲ್ಲಪ್ಪ, ಅದಕ್ಕೆ ನೋಡ್ತೀನಿ ಅಂತಂದಿದ್ದಿ, ಅದಕ್ಕೆ ನೋಡಿ ಏನಪ್ಪ ಈಗ ಚಲೋ ಆಯ್ತಪ್ಪ, ಕೂಡಿಸ್ಕೊಟ್ಟೆಪ್ಪ, ಪುಣ್ಯ ಆಯ್ತು ನಿನಗ. ಹಾಂ ಬರ್ತೀವಿ ಬರ್ತೀವಿ, ಇವತ್ತ ಬರ್ಲ? ಹಾಂ ಆತ, ಕರ್ಕೊಂಡ ಬರ್ತಾನೆ. ಹಾಂ ಆತ ಆತ ಆಯ್ತು, ಬರ್ತಾನೆ ಬರ್ತಾನೆ.
ನಾವು ನಾನು ಲಗ್ನ ಮಾಡ್ತಿಲ್ಲ ಹೇಳ ನನಗೆ, ನೀ ಲಗ್ನ ಮಾಡ್ತಿಲ್ಲ ಅಲ್ಲ. 6 ಚಾದರ್ ಹರದ್ನಿ, 3 ಕಾಟ ಬೆಂಡ್ ಆಗ್ಯಾವ. ಏನ್ ಮಾಡ್ಲಿ ಅಣ್ಣ, ವಯಸ್ಸು ವಯಸ್ಸನೇಪ್ಪ ನಂದು. ಯಾವಾಗ ಮಾಡ್ತಿ ಲಗ್ನ?
ಅಲ್ಲ ಅವನು ಏನು ಅವನು ಮನ್ಯಾನ್ ಬಾಂಡೆ ಸಾಮಾನು ಹೋಗುದು, ಚಂಬಿಗೆ ಹೋಗುದು, ಅವನು ಸಾಕಾಗಿ ಹೋಗೈತೆ, ಸಾಕಾಗಿ ಹೋಗೈತೆ.
ಹಾ ಹೌದು, ಮತ್ತೆ ನನ್ನ ಸಂಕಟ ಯಾರಿಗೂ ಗೊತ್ತೈತಿ? ಗೊತ್ತೈತ ನಿನಗ?
ಮಾಡು ನಡಿ ಮಗನ, ಮಾಡು, ಇವತ್ತು ಮಾಡೇ ಬಿಡು ನಡಿ.
ಮಾಡಿ ಇವತ್ತು ನೀವು ಲಗ್ನ ಮಾಡ್ತೀನಿ. ಈಗ ಹೋಗೇ ಬಿಡುದು ನೋಡು.
ಹಾಂ ಹೋಗೇ ಬಿಡುನ.
ನೀ ರೆಡಿ ಆಗ, ನಾ ಪಟ್ನ ಮಕ್ಕೋತೀನಿ. ಯಾವಾಗ ರೆಡಿ ಆಕಿ ಆಗ ಆಗ ನೀ ಲಗ್ನ ಮಾಡಬೇಕು ನಾನು ಇವತ್ತು.
ಹಾಂ ಮಕ್ಕೋ ಮಕ್ಕೋ, ಹೋಗೇ ಬಿಡ್ತಾನೆ, ಹೋಗೇ ಬಿಡ್ತಾನೆ.
ನಡಿ ಮತ್ತ, ನಡಿ ನಡಿ ಬಾ, ನಡಿ.
ಹಾಂ ನಡಿ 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 ನಡಿ
ನೀ ಒಳಗೆ ನಡಿ ಮೊದಲು, ಲಗ್ನ ಮಾಡಿ ನನ್ ಮೊದಲು.
ಬಾ, ಮಾಡೇ ಬಿಡ್ತಾನೆ ಬಾ ಮಗನ.
ನಡಿ, ಹಾಕೊಂಬ ಅಲ್ಲ ಸರಳ ಅಂಗಿ ಹಾಕೊಂಬ.
ಹ್ಞೂ
2 ದಿನ ತಡ್ಕೋಬೇಕು ನಾ ಹಂಗ. ಒಂದ್ ದಿನ ಚಂದ, 2 ದಿನ ಚಂದ, ಬರೇ ಲಗ್ನ ಮಾಡ್ತನಂತಿ ಮಾಡ್ತನಂತಿ.
ಕೈ ಕೈ ಮಾಡ, ಕೈ ಮಾಡಿ
ಏನ್ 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 ಮಾಡ್ಬೇಕು? ನಿನ್ ಸಂಬಂಧ ಸಾಕಾಗ್ಬಿಟ್ಟತ್ ನನಗ. ನಮ್ಮ ಮಾರಿ ಹುಡುಗರು 5-6 ಮಕ್ಳು ಹಡದ್ರ ಏನ್ಲೇ ನಿಂದ ಯಾವಾಗ್ಲಿ ಅಂತಾರ. ಬರೀ ನನ್ ಕಾಟದಾಗ ಬೆಂಡ್ ಆಗಿ ಹೋತ್ ನನ್ನ ಜೀವನ. ಮಾಡ್ಬೇಕು ನೋಡ್ ನನ್ ಲಗ್ನ. ಕೋದಿ ನೋಡಿ ಯಾವ ವರ್ಷಕ್ಕೊಂದ್ ಕೋದಿ ಹರಿದು ಹೊಂಟಾವ. ಮಾಡ್ಲಿಲ್ಲ ಅಂದ್ರೆ ನೋಡ್ ಮತ್ತ ಕೀಲಿನ ಮೂರ್ತಿ ನೋಡ್ ಮನಿ. ಮತ್ತ ನಾ ಹೇಳ್ತೀನಿ, ಅಪ್ಪ ಲಗ್ನ ಮಾಡಿ, ಅಪ್ಪ ಲಗ್ನ ಮಾಡ. ಈಗ ಅವತ್ತು ನೋಡ್ ಮತ್ ನಾ ಲಗ್ನ ಮಾಡ್ಲಿಕ್ಕ ಮತ್ ಈ ಚಪ್ರಾನ ಕಿತ್ತೋಗುತ್ತೆ ನೋಡ್ ಮತ್ತ.
ನಡಿ ಮಗನ, ನಡಿ ಮಗನ.
ಎಷ್ಟೊತ್ತಾದ ಅರಿವಿ ಹಾಕೋದ್ ಬರ್ತಿ ಇಲ್ಲ ನೋಡ್. ಇವ್ನ ಸಂಬಂಧ ಏನ್ ಮಾಡ್ಲಿ ಅಂತನ. ಇದು ಅವಂದ ಅಲ್ಲಿ ಚಾಟಿದ ಹೋಗಿ ನೀನ್ ಅವನ ಚಾಟಿನ ಹರಿದು ಹೋಗುತ್ತೆ. ನೀನ್ ನಾವು ನಿನಗ ಅರ್ಬಿನ ಹಾಕೊಳಕ್ ಇರಬಾರ್ದು ನಿನಗ. ಯಪ್ಪ ಲಗ್ನ ಮಾಡ ಮಾಡ ಮಾಡ. ಅವ್ನ್ ಮಾಡ್ಲಿಲ್ಲ ಅಂದ್ರ ಬಾ ಮಗನ, ಬಾ. ಯಾವಾಗ ಬರ್ತೀಯ ಬಾ. ಯಪ್ಪ ಬಂದೇನಪ್ಪ?
ಯಾಕೆ ಹೋದ್ರೆ ಲೇಪ, ಒಂದು ಹೆಣ್ಣು ಐತಿ ನಡಿ, ಮಾಡ್ತೀನಿ ಐತಂತ ನಡಿ,
ಐತಂತ ಐತಂತ ಐತಾ?
ಐತಿ ಹಚ್ಚ ಬಿಡ.
ಈಗ ಫೋನ್ ಹಚ್ಚು ನಾವ್ರಿ.
ಅಪ್ಪಯ್ಯ ಅಪ್ಪಯ್ಯ, ಹೋಗೋಣ
ಸರಿ, ನಾ ರೆಡಿ ಆಗೇ ಬರ್ತೀನಿ ಮನೆ ಒಳಗೆ.
ಹಾ, ಹೋಯ್ದ. ಹ್ಞೂ, ಬಾ ರೋಮರ, ಎಷ್ಟೊತ್ತಾಯ್ತು ನಿಂತ?
ಬನ್ನಿ ಬನ್ನಿಯಪ್ಪ ಬನ್ನಿ, ನಡಿ ನಡಿ ಹೋಗೋಣ ಬಾ.
ಬಾ. ಹ್ಞೂ, ಹೋಗ್ಲಿ ಹುಡುಗ, ಆ ಸಣ್ಣ ಹುಡುಗ ಫೋನ್ ಹಚ್ಚಲಿ, ಹಚ್ಚು.
ಹಾ ಹಚ್ಚಲೇಪ್ಪ. ಹಲೋ, ಎಲ್ಲಿದೆಯಪ್ಪ ತಮ್ಮ? ಲಘು ಬಾ, ಕನ್ಯೆ ನೋಡಕ್ ಹೊಂಟೀವಿ ಬಾ ನಾವು. ಹಾಂ ಸಟ್ನ ಬಾ, ಲೇಟ್ ಮಾಡಬೇಡ. ಹಾಂ ಬರ್ತೀಯಾ? ಹಾಂ ಬಾ ಬಾ ಬಾ. ಹಾಂ ನಾವು ಹಂಗೆ ಬಂದ್ಬಿಡ್ತೀವಿ, ನೀ ಪಟ್ನ ಬಂದ್ಬಿಡು.
ಹ್ಞೂ,
ಇದೇ ಇರ್ಬೇಕೇನ ಮನಿ?
ಇದ ಮನಿ ಬಾ, ಇದೇ ಇರೋದು.
ಏ ಯಪ್ಪ, ಹೌದಲ್ಲ ನೋಡ್, ಕದ ಹಾಕ್ಯಾರ.
ಹಾಂ, ಹೌದು ಹೌದು, ಇದ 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 ಬರ್ರಿ.
ನಂಗ
ಇದೇನೇನು ಕದಾನ ಹಾಕ್ಯಾರಲ್ಲ ಮರ.
ಏನು ಮರ ಮತ್ತೆ ಬಂದೀವಿ ನೋಡಿದ
ಏನೋಪ
ಯಪ್ಪ, ಮೂರ್ತ ಮುಂದೆ ಕದ ಹಾಕ್ಸ್ಯಲ್ಲ ಮರ ನಮ್ಮ ಅಣ್ಣಂದ.
ಕದ ಹಾಕಿಯಲ್ಲ?
ಕರಿಯಪ್ಪ ಹೇಳಿದ್ ಇದ ಮನಿ ಅಲ್ಲಪ್ಪ ಇದಾ?
ಹಾಂ, ಇದೆ ಅಪ್ಪ, ಇದೆ ಇದೆ ಇದೆ, ಬಡಿ ಬಡಿ.
ಬಡ ಬಿಡ್ ನೋಡು. ಯಾರದ್ರಿ?
ಏ ಯಾವ ಮುಂದಕ್ಕೆ ಬರ್ರಿ,
ರೇ ತಗಿರಿ ಕದಾರ.
ಮುಂದಕ್ಕೆ ಬರ್ರಿ, ಮುಂದಕ್ಕೆ
ಭಿಕ್ಷಕರನ್ನ ಮಾಡಿದ್ ನೋಡ್ರಿ ಅವ್ರು.
ಭಿಕ್ಷುಕ್ರ ಅಲ್ಲೋಪ.
ನಡಿ ನಡಿ, ಕೆಲಸ ಆಗುಲ್ ನಡಿ ಅದ.
ನಿಂದ್ರ ನಿಂದ್ರ ನಿಂದ್ರ.
ಬರ್ರಿ. ನೀವ ಹೇಳ್ಬೇಕ್ರಿ ಮತ್ತೆ.
ಹ್ಞೂ ನಾವ ಕದ ಹೊಡಿತೀವ್ರಿ.
ಬರ್ರಿ, ಒಳಗ್ ಬರ್ರಿ.
ಬಾ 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 ಬಾ.
ಬರ್ರಿ, ನಡಿ ನಡಿ.
ಮಗಳ ಅಪ್ಪು ಏನ್ ಅರ್ಪಣೆ ಮಾಡತ್ತಿ ಒಳಗ? ಬಾ, ಚಾಪಿ ತುಂಬ ಬೀಗ್ರ ಬಂದಾರ.
ಇರ್ಲಿ ಇರ್ಲಿ ಇರ್ಲಿ.
ಬರ್ರಿ ಬರ್ರಿ, ಕುಂದ್ರ ಬರ್ರಿ. ಬರ್ರಪ್ಪ, ಕುಂದ್ರ ಬರ್ರಿ ಎಲ್ಲಾರು.
ಹಾಂ
ಬರಪ್ಪ.
ಹಾಂ, ಕುಂದ್ರಪ್ಪ, ಕುಂದ್ರ ಕುಂದ್ರಿ.
ಬಿಸಿಲು ಭಾಳಪ್ಪ.
ಬಿಸಿಲು ಅನಾಹುತಪ್ಪ.
ಕಂಡಪಟ್ಟಿ ಬಿಸಿಲಪ್ಪ.
ಅಕ್ಕ ಮಾಡಿಸ್ತೀವಿ, ಕುಂದ್ರಿ. ಬಿಸಿಲಾಗ ಬಂದ ಬಂದಂಗ ಕಾಣ್ತೀರಿ ಒಟ್ರು.
ಬ್ಯಾಡ ಬಿಡ್ರಿ, ಬರುವ ಕುಡ್ದ ಬಂದೀವಿ.
ಇದ ಬಂದು ನೋಡ್ರಿ.
ಏ ತಡಿ ತಡಿ, ಕುಡಿಯಾಕ ತಡ್ರಿ.
ಎಲ್ಲಿ ಬಿಡ್ರಿ, ವಾಚ್ ಮಾಡಿರ್ತೀವಿ.
ಇಲ್ಲ ಹೇಳ್ರಿ, ಕುಡ್ದು ಬಂದ್ವಿ ಬರ್ರಿ.
ಏನ್ ಬಂದ್ಕೊಂಡು ಭಾಳ ವಾಚ್ ಮಾಡಿದ್ರಪ್ಪ.
ವಾಚ್ ಮಾಡಿದ್ರೆ ಕುಡ್ದ ಬಂದೀವಲ್ಲ ಈಗ.
ಈಗ ಕುಡಿದು ಬಂದೀವಪ್ಪ, ತೀರಾ ಹಂಗೆ ಹೆಂಗೆ ಹಾಕೊಂಡು ಮತ್ತೆ.
ಹಂಗೆ ಹಂಗೆ ಹಾಕೋದು ಇರ್ಲ ನೋಡುವ.
ಹ್ಞೂ
ಮತ್ತೆ ಬೀಗ್ರ ಸೀಟ್ ಹಾಕಾರ,
ಕುಡಿತಪ್ಪ ಕುಡಿತೆ.
ಹಾಂ ಹಾಂ.
ಒಂದೊಂದು ಗಲಾಸ್ ತಗೊಂಡ ಹೋಗೋಣ.
ಹೆಂಗ್ ಮಾಡ್ತೀಪ್ಪ, ಕುಡಿಲಾರ್ದ ಬಿಡ್ತೇನ ಅಗದಿ?
ಏ ಕುಡುನ್ಲೆ, ನಮ್ಮ ಮನ್ಯಾಗ ನೋಡಿ ಇದು ಇಲ್ಲ, ಮನಿ ಭಾರಿ ಐತಿ ನೋಡ್ಲೆ.
ಅಲ್ಲ, ಆದ್ರೂ ಮನಿ ಬಾರಿ ಐತಿ, ಚಲೋ ಬೀಗರ್ನ ಹಿಡಿದಿ.
ಆ ಮನಿ ಹಾಂ
ತಂಡ್ಯಾಗ ಏನು ಮೊನ್ನೆ 6 ಕೌದಿ ಹರಿದಿದ್ದೆಪ್ಪ.
ಹೌದು ಹೌದು ಹೌದು,
ಹಾಂ.
ಕೌದಿ ಹೊರಗೆ ಕಮ್ಮಿ ಮಾಡ ಮರ, ನನಗೆ ಕೌದಿ ಇಲ್ಲಾರ್ದಂಗ ಆಕತಿ.
ಇಲ್ಲ ಇಲ್ಲಪ್ಪ, ಸುಮ್ಮನೆ ನಾ ಹಿರಿಯವ, ನನ್ನ ಕಷ್ಟ ನಿನ್ಗೆ ಗೊತ್ತಾಗ.
ಇರ್ಲಿ ಇರ್ಲಿ, ಸುಮ್ಮನೆ ಇರ್ರಿ. ಹಾಂ ಹಾಂ, ಇರ್ಲಿ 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 ಇರ್ಲಿ, ತಡ್ಕೋರಿ.
ನಿಮ್ಮ ಅವ್ನು ನೀ ಗುಟಕ್ ಬಿಡು ಹೆಣಾಗಿ ಸುಮ್ ಕುಂದ್ರಿ, ತುಳಿದ್ರೆ ಹರಿದಾರ್ದ ಸುಮ್ ಕುಂದ್ರಿ. ಹೆಚ್ಚಿಗಿರಿ ಇಲ್ಲ ಅಲ್ಲಪ್ಪ.
ಯಪ್ಪ ಮನಿ ನಮ್ದು ಏನೂ ಅಲ್ಲಪ್ಪ, ಇದ್ರ ಮುಂದೆ ಮೊಣಂಡ ಐತಪ್ಪ ಮನಿ.
ಮನಿ ಆಯ್ತ.
ಯಪ್ಪ ಇವ್ರು ಕೇಳ್ತಾರಲ್ಲ, ನಮ್ಮ ಮನೆ ಇದಕ್ಕೆ ಮನಗಂಡೈತೆ ಅಂತ ಹೇಳೋರಿಗೆ.
ಹ್ಞೂ, ದ್ವಾರದಂತ ಹೇಳೋಣ, ಮೂರಂತ ವರ್ಷದಿಂದ ಹೇಳೋಣ.
ಹಾಂ ಯಪ್ಪ, ನಮ್ಮದು ಹಿಂಗೆ ಹೋಗಿ ಹಿಂಗೆ ಬಂದು ಹಿಂಗೆ ಹತ್ತದ ಅಂತ ಹೇಳೋರು.
ಹ್ಞೂ,
ಬಡ್ಡ್ಯಾಗ ಒಂದ್ ಐತೈತಿ ಹೇಳ ನೆಲಮಾಳಿಗೆ.
ಅಂದ್ರೆ ಗೊತ್ತಾಗ. ಹಾಂ, ಬಡ್ಡ್ಯಾಗ ನೆಲಮನೆ ಅಂತ ಹೇಳ.
ಹಾಂ, ಬಡ್ಡ್ಯಾಗ ಹಾಕಿ ಬರೋದು.
ಹಾಂ ಹ್ಞೂ.
ಹ್ಞೂ ಚಾಪ್ರ ಗಿಪ್ರ ಅನ್ಬ್ಯಾಡ ಮತ್ತೆ.
ಹ್ಞೂ, ಏ ಚಾಪ್ರೆ ಹಾಕಂಡೆ ಮಗನ.
ಹಾಂ
ಏನ್ ಮಾತ ನಿಂದ 499 ಆಗ್ಯಾವ.
ಹಾಂ
ಹಾಂ
ಅವ ಚಾಪ್ರ ಅಂದ್ರ 500 ನಿಂದ
ಹಾಂ,
ಒಟ್ಟ ಇದನ್ನ ಏನಾರ ಹೇಳಿ ನಂದು ಗಟ್ಟಿ ಮಾಡಿಬಿಡು.
ಹ್ಮ್.
ಹ್ಮ್.
ಹಾಂ ಹಾಂ ಆಯ್ತು ಹಂಗಾರೆ.
ಯಾಕೋ ಯಾಕೋ? ಹ್ಞೂ ಅನ್ನಲ್ಲ.
ಏನ?
ಹಾಂ ಹೇಳಪ್ಪ.
ಮತ್ತ ವೈನಿ ಬಂದಾಗ ತಲ್ಯಾನ್ ಟೊಪ್ಪಿ ಗಿಪ್ಪಿ ತೆಗೆದು ತೆಳಗ್ ಹೋಗಿದೀನಿ.
ಏ ತೆಗಿಯಂಗಿಲ್ಲ,
ಅದ NH 4 ನೋಡಿ ಮೊದಲ 499 ಹೋಗ್ಯಾವ, ಇದೊಂದು ಹೋಗತ್ತೆ.
ತೆಗಿಯಂಗಿಲ್ಲ ಓ ಮರ, ತೆಗಿಯಂಗಿಲ್ಲ, ಎಲ್ಲ ಗೊತ್ತೈತಲ್ಲ ನನಗೆ.
ಹಾಂ, ಮತ್ತು ನೋಡ ಜಳ ಬಂತ ಹಿಂಗೆ ತೆಗ್ದು ಹಿಂಗೆ ಶೀಟ್ ಒಗದಿ,
ಹ್ಞೂ ಮತ್ತ.
ಇಲ್ಲ
ಹ್ಮ್.
ಆ ಶೀಟ್ ಹೋಗ್ತಾರ ಹೋಗೋದು ಮಿಕ್ಕೈತಿನ ಸಂಬಂಧ ನಿಂದ ಆಗ್ಲಾರ ನಂದ ಮಾಡುವ ನೀ
ಇಲ್ಲ ಇಲ್ಲ ಇಲ್ಲ.
ಹಾ, ಇರ್ಲಿ ಇರ್ಲಿ ಇರ್ಲಿ, ಮತ್ತೆ ತೆಗಿಬೇಡ ಅದನ್ನ, ಒಟ್ಟ ತೆಗಿಬೇಡ ಅದನ್ನ.
ಸುಳಿ ಮಗ. ಅವನ ಏ ಅವನು ನೀ ಮಾಡ್ಲಾರ್ದ ಹೇಳ್ತೀನಿ ಮತ್ತೆ.
ಆತಳ ಹಣೆ ಬರ ಕೂಡಿ ಬಂದಾಗ ಮಾಡ್ಬೇಕಾಕತ್ತೆ.
ಅವನ ಕೂಡ ಮಾಡಾಕತ್ತಿ, ನಂತರ ಮಾಡ್ತೀನಿ ಕಲ್ದು ಹೋಗ್ಕೊಂಡು ಕತ್ತೀರಿ ಹೋಗ್ಲೆ. ಅವನು ಅವನು ಸುಳಿ ಮಗ
ಮಾಡ್ತೇನೆ ಮಾಡ್ತೇನೆ, ನಿಂದು ಮಾಡೆ.
ಏನು ಮರ ಸಂಬಂಧ ಸುಮ್ಮರ ಇರೋ ಮರ, ಮಾಡ್ತಾನ ಮಾಡ್ತಾನ ಸುಮ್ಮರ.
ಏ ಮಾಡಬೇಕ ನಮಗ ನನಗ ನೀನು
ಬೀಗರ ಮನ್ಯಾಗ ಏನು ಬಾಯ್ಲಿಪ್ಪ, ಮಾಡ್ತೇನೆ ನಿಮಗೂ ನಿಮಗೂ
ಮಾಡು ನಿಮ್ಮ ಅವನ ನೀ ಸಣ್ಣ ಮಾಡ ಸುಳಿ
ಏ
ಮಾಡ್ತೇನೆ.
ಮಗನ.
ಸುಮ್ಮರು ಸುಮ್ಮರು ಮಾಡ್ತಾನ, ಬಾಯ್ ಮಾಡು ಸುಮ್ಮರು.
ಬೀಗರ ಬಾಯ್ ಮಾಡಬಾರ್ದು, ಸುಮ್ಮಿರ್ರಿ ಸುಮ್ಮಿರ್ರಿ ನೀವು.
ಯಾರ ಬಾಯ್ ನಾ ತಲೆ ಹೊಡ್ಕೊಂಡು
ಅಪ್ಪ ಮಾಡ್ತಾನ ಸುಮ್ಮರು.
ಹಾ, ಮಾಡ್ತೇನೆ
ಕಚೇರಿಗೆ ಹೋಗ್ತೀನಿ ನೋಡಿ. ನಿಮ್ಮ ಅವನು ನಿನ್ನ ಹೆಸರು ಬರ್ದಿಟ್ಟ ಮರ್ಡರ್ ಮಾಡ್ತೀನಿ ನಿನ್ನ.
ಮಾಡ್ತೇನೆ ಮಗನ, ಮಾಡೇ
ಹಂಗೇನು ಮಗನ
ಸುಮ್ಮ ಮಾಡ್ತಾನ.
ಸಾವ್ತೀನಿ.
ನನಗೆ ಯಾವಾಗ ಮಾಡಿದ್ರೋ ಬಿಡ್ತಿರೋ ಗೊತ್ತಿಲ್ಲ.
ಹಾಂ
ಇದೇ ಏನ ಇದೇ ಈಗ ಚಾಪಿ ಹಿಡ್ಕೊಂಡ್ ಬಂದಿದ್ಲಲ್ಲ ಆಕೆ, ಅವ್ರ ತಂಗಿ ನಟ್ ಕೇಳಲ್ಲ, ಇಲ್ಲೇ ಯಾವಾಗ ಕುದುರಿಸಿ ಬಿಡುನು.
ಹಾಂ ಹೇಳ. ಹಾಂ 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 ಈಗ ಫಸ್ಟ್ ನಂದು
ಹ್ಮ್.
ಹಾಂ, ಅದನ್ನ ನನಗೆ ಸಟ್ ಮಾಡಿ ಬಿಡೋಣ.
ಹ್ಞೂ
ಆಗಿ ಬಿಡೋತಿ ಇಬ್ಬರದು ಕಾಂಬಿನೇಷನ್ ರೀ.
ಅವ ಯಾವಾಗ ಎಂತ ಸೊಂಡ್ರಾಕತ್ತಿದಿಲ್ಲ
ಹಂಗೆ ಸೊನ್ನ.
ಸುಮ್ ಕುಂದ್ರೆ. ಈಗ ಫಸ್ಟ್ ನಂದು ಆಗಲಿ
ಮುರೇ
ಹ್ಞೂ
ಆಗಿನ ಎಲ್ಲ ಬೀಗ ಬೀಗ ಹಾಕಿನಿಲ್ಲ ನಾ ಎಲ್ಲ ಮಾತಿಲ್ಲಿ.
ಹ್ಞೂ. ಏ ಡಬಲ್ ಖರ್ಚು ಯಾಕಣ್ಣ?
ಇರ್ಲಿ, ಬಾಯ್ ಮಾಡ್ಬೇಡ್ರಿ, ಬಾಯ್ ಮಾಡ್ಬೇಡ್ರಿ.
ಏ ನಿಮ್ಮ ಅವನ ಯಪ್ಪ, ನಾ ಹೇಳೋದು ಕೇಳು, ಡಬಲ್ ಖರ್ಚು ಬೇಡ.
ಹಾ ಹೇಳ.
ನಾನು ಹೇಳು ಮಾಡಿ ಕೇಳ, ಇವರು ಮನ್ಯಾಗ ಇನ್ನೊಂದು ಕನ್ಯೆ ಐತಂದ ನೋಡಿ, ಅಲ್ಲಿ ಚಾಪೆ ಹಾಸಿ ಹೋದಲ್ಲ
ಹ್ಞೂ
ಹಾ ಹಾ,
ಹ್ಞೂ
ಅದ ಹುಡುಗಿ
ಚಪ್ಪೆ.
ಹ್ಞೂ.
ಅಂದ್ರೆ ಆ ಹುಡುಗಿ ಅದ್ ಮತ್ ನಾ ಆಗೋದ ಇನ್ನೂ ಬೇಕು ಅವ್ರ ಅಕ್ಕ ಅಂತ ಇರ್ಬೋದು.
ಹಾ, ಅವ್ರ ಅಕ್ಕನ ತೋರ್ಸ್ಯಾರ, ಅವ್ರ ಅಕ್ಕನ್ ತೋರ್ಸ್ಯಾರ.
ನೀ ಚಾಪೆ ಚಾಪೆ ಹಚ್ಚಿದಾಗ ಎಲ್ಲ ಬಿಡು ಹುಡುಗಿ.
ಆಕೆ ಅಲ್ಲ, ಏನ ಮನಿ ಕೆಲಸದ ಪಲ್ಸದಾಗ ಇರ್ಬೇಕು ಅಳಕಿ.
ಅಲ್ಲ ಅಲ್ಲ, ಆಕೆ ಅಲ್ಲ, ಮನಿ ಕೆಲ್ಸಕ್ಕೆ ಇಟ್ಕೊಂಡಾರ.
ಏನ ಇಲ್ಲಿ ಆಗ್ಲಿಕ್ಕಂದ್ರೆ ಓಣ್ಯಾಗ ಕೇಳೋಣ.
ನನಗೇನ ಆಗಲಿ, ಆಕೆ ಮನಿ ಕೆಲಸದಾಕರ ಇರಲಿ, ಏನಾರ ಇರಲಿ, ನನಗೆ ಆಕೆ ಬೇಕಾ ಮತ್ತೆ
ಹಾಂ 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 ಆಯ್ತು.
ಆಯ್ತು ಆಯ್ತು ಆಯ್ತು.
ಹೇಳವನ.
ಕುಂತ್ರಿ ಬಿಗ್ರ.
ಓ ಮಾಡ್ತಾರ,
ಹಾ ಬರ್ರಿ
ಬಾನಪ್ಪ.
ಕುಂದ್ರ ಕುಂದ್ರ.
ಬರ್ರಿ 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 ಕುಂದ್ರಿ.
ಹೆಂಗ್ರಿ ಬಿಗ್ರ, ನಿಮ್ ಕಡೆ ಮಳಿ ಬೆಳೆ ಎಲ್ಲ ಚಲೋ ಐತಿಲ್ರಿ?
ಮನಿ ಬೆಳೆ ಕಡೆ ಎಲ್ಲ ಕಡೆ ಹಿಂಗಾರಿ ಹಿರಿಯರ. ನೋಡ್ರಿ, ನಮ್ಮ ಕಡೆ ಕಬ್ಬು ಭಾಳ, ಕಬ್ಬಿನ ಜಾಸ್ತಿ ಆಕತ್ತೆ.
ಹಾ ರೀ. ಹಾ ರೀ.
ನಿಮ್ಮ ಕಡೆ ಜೋಳದ ಹೆಚ್ಚಾಕತ್ತೆ.
ಏನ್ ಬಿಡ್ರಿ, ಜೋಳ ಪಾಳ ಎಲ್ಲ ಇದು ಆಗ್ಬಿಟ್ಟಾವ್ರಿ.
ಇಲ್ಲ, ಎಲ್ಲ ಕಡೆ ಹಂಗಾರಿ.
ಏನ್ ಜೋಳನು ಕೈ ಕೊಡ್ತಿ, ಎಲ್ಲ ಕಬ್ಬನು ಕೈ ಕೊಟ್ಟು.
ಈ ವರ್ಷ ಮಳೆಗಾಲ ಹಸ್ತಾತ್ರಿ.
ಏನಿಲ್ರಿ, ಗೊಂಜಾಳ ಹಾಕಿ ಸುಮ್ ಮುಗಿಸ್ಬಿಡ್ರಿ ಈ ಸಲ.
ಆತ ಆತ್ರಿ, ಎಲ್ಲ ಕಡೆ ಹಂಗ ಹಿರಿಯರ, ಎಲ್ಲ ಕಡೆ ಹಂಗ ಐತಿ.
ಹಾ ರೀ.
ಹಾ ಆತ್ರಿ.
ಆತಾಳ್ರಿ, ಹೊಂಟ ಮಾತಾಡೋದು ಕುಂದ್ರ ಅಟ್ ಹೊರಗೆ ಹೋಗಿ ಬರ್ತೇನ್ರಿ, ಮಗಳು ನೋಡಾಕ.
ಹಾ ಹಾ, ಹೋಗಿ ಬರ್ರಿ ಹೋಗಿ ಬರ್ರಿ ಹೋಗಿ ಬರ್ರಿ.
ಈ ಮಳಿ ಬೆಳಿ ಯಾರು ಕೇಳಂದ ನನಗ?
ಏ ಹಿರಿಯರಿಗೆ ಮತ್ತೆ ಮಾತಾಡ್ಬೇಕಲ್ಲ.
ಮರ ಸುಮಾರು ಇರ
ಹಿರಿಯರ್ ಕೂಡ ಮಾತಾಡ್ಬೇಕು ಯಾಕೆ ಸುಳ್ಳು ಮಗನ?
ಅಡ್ಸಿ ಮಗನ ಬಳಿ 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 ನಾವು ಅದೇ ಎದಕ್ ಬೇಕು ನಾವು ಎದಕ್ ಬಂದೀವಿ ಇಲ್ಲಿ?
ಇಲ್ಲ ಹಿರಿಯರ ಪದ್ಧತದ ಮಾತಾಡೋದು.
ನೀವು ನಮ್ದೆಲ್ಲ ನಮ್ಮ ಹುಡುಗಿ ತೋರ್ಸ್ರಿ, ನೀವು ಮತ್ತ ಮಾತಾಡ್ತೀನಿ ಮರ.
ಮಾತಾಡೋಣಂತ, ಈಗ ಮುಂದಿನ ಮಾತಾಡೋಣಂತ ಸಮಾಧಾನ ತಗೋ.
ಹಾ ಎಷ್ಟೊತ್ತ ನಮ್ ಮೊದ್ಲ. ಹ್ಞೂ ಆಯ್ತ, ಕರ್ಸ ಬಂದು.
ಹಿರಿಯರ ಪದ್ಧತಿ ಏನೈತಿ, ಮಾತ ಕತಿ ಮೊದಲ ಬೆಳಿಗ್ಗೆ ಕೇಳ್ತಿರ್ತಾರ. ಮೊದಲು ಹಾದವನ ಮಾನ ಹುಡುಗಿನೇ ಕೇಳ್ತಾರ ನಮಗ.
ಸಾಕ.
ಹಾ ಆಯ್ತು, ಚಾ ಕುಡಿ, ಸರ್ಬತ್ ಕುಡಿ, ಶಾಂತ.
ಹ್ಞೂ
ಬಾ ಬೇ ಮಾಡ ಕರ್ಕೊಂಡ್ ಬಾ. ದಬಾಸ್ ಬರ್ರಿ, ಬಡ ಬಡ ಎಷ್ಟೊತ್ತು ಮಾಡ್ತೀರಿ? ಬಾರ ಕುಂದ್ರ ಬಾ. ಈಕೆ ನೋಡ್ರಿ ನನ್ನ ಮಗಳು ಕುಂದ್ರ ಬಾಯ್ ತಕ್ ಸರಿ. ಅಲ್ಲಿ ನಮ್ಮ ದೊಡ್ಡ ಮಾಮ ಅಂತ ಕುಂದ್ರು, ಅಲ್ಲಿ ಹೋಗಿ ಹೋಗತ್ತ ಹೋಗು.
ಬರುವ ತಂಗಿ. ಹಾ ತಂಗಿ, ನಿನ್ನ ಹೆಸರೇನುವ? ಸಪ್ರೀತವ್ವ.
ಹ್ಞೂ ಹ್ಞೂ
ಸಪ್ರೀತವಲ್ಲೋ ನಿಮ್ಮ ಅವನು ಸುಪ್ರೀತ.
ಸಪ್ರೀತ ಓ ನಿನ್ನವನ
ಸಪ್ರೀತ ಲೋ ನಿಮ್ಮ ಅವನು ಸಪ್ಪೆ ಸುಳ್ಳು ಸುಳಿ ಮಗನ ಸುಪ್ರೀತ.
ಸುಪ್ರೀತ.
ಬತ್ತ ನೋಡ ಹಂಗನ.
ಮಾಡ್ತಾನ್ರಿ ಅವ್ನ ಬೇಕೈತೆ.
ನೋಡ್ರಿ, ಬರುವ ಹೊತ್ನ್ಯಾಗ
ಹಾ
ಒಂದು ಬೆಕ್ಕ ಜಿಗದ ಮ್ಯಾಗ ಬಿತ್ತ, ಅದಕ್ಕೆ ಹಂಗ ಅಂಜಾನ.
ಅಂಜಾನ ಅಲ್ರಿ ನಮ್ಮ ಅಣ್ಣ.
ಹಂಗ ನಾ ಏನ್ ಇದು ಈ ಅಂಡ್ರಾಗ ಬೇಕೈತೆ ಹಿಂಗ ಹಿಂಗ
ಹಾ
ಏ
ಮಾಡ
ಅಲ್ರಿ, ಬೆಕ್ಕಿಗೆ ಅಂಜಿದ ಬಾವು ಬೆಕ್ಕ ಬಂತಲ್ಲ
ಇಲ್ರಿ, ಬೆಕ್ಕಿಗೆ ಅಂಜಾನ.
ಮತ್ ಬೆಕ್ಕಿ ಗಂಜರ್ ನಾ ಹೆಂಗ್ರಿ?
ಏ ಈಗ ಹೇಳಾಕ ನಮ್ಮ ಮೊಯ್ನ್ಯಾರ ಮಗಲ್ ಇರ್ತಾರ ಬಿಡ್ರಿ, ಈಗ ಜೋಡಿಲ್ಲ ಅಂಜಾನ.
ಅಂಜಾನ.
ಎಕರೆ ಐತ್ರಿ ನಿಮ್ದು? ಅದು ಮನಿಗಿನಿ ಅದಾವಿಲ್ರಿ?
ಮನಿ ಭಾರಿ
ನಮ್ಮ ಮನೆ ರೀ ರಾಜಸ್ಥಾನದ ಟಾಸ್ ತಂದೇವಿ.
ತಡ್ರಿ, ಹುಡುಗನ ಮಾತಾಡ್ಸಿ ನಿಂದ್ರಿಲ್ಲ.
ಶಿಯಾದಾಗಿಂದ ಟೈಲ್ಸ್ ತರ್ಸಿವಿ ನಾವು, ಶಿಯಾದಾಗಿಂದ.
ಚಿಯಾ ನಾವು ಕೇಳಿದ್ದೇಲ್ರಿ ಎಲ್ಲಿ ಇದನ್ನ?
ಹಾಂ ಶಿಯಾ ಅದೇ ದೊಡ್ಡ ದೂರ ಐತ್ರಿ ಇದು.
ಹೌದು ಹೌದು ಹೌದು.
ಹೌದ್ರ ಆಯ್ತು.
ಏಳು ಏಳು ಹೊಳಿ ದಾಟಿ ಹೋಗ್ಬೇಕಪ್ಪ, ಅಷ್ಟು ದೂರ ಐತಿ ಅದು.
ಹಾ ಹಾ ಹೊಟ್ಟೆ ಶ್ರೀಮಂತರ ನೀವು,
ಹತ್ಕೊಂಡ ಬಂದೈತಿ ಅಲ್ಲೇನ ಅಲ್ಲಿಂದ
ಓ ಭಾರಿ ದೂರ.
3 ದಿವ್ಸಕ್ಕೆ ಬಂದತ್ರಿ ಇಲ್ಲಿ,
ಫುಲ್ ಪವರ್ ಐತೆ.
ಭಾಳ ಭಾಳ ಶ್ರೀಮಂತರ ಇದ್ರಿ ಹಂಗ್ರ ನೀವು.
3 ದಿವ್ಸ.
ನಮ್ಮ ಇಂಥವ್ರಿ
ಕೇಳಿದಮ್ಮ.
ಹಾ ರೀ.
ಮನಿ ಅದಾವಲ್ರಿ, ಇದು ಯಪ್ಪ ಟಗರ್ ಮೇಸಾಕ ಅದಾವ್ರಿ ಇಂಥವು.
ಹೌದೌದಮ್ಮ,
ಬರೇ ಕಟ್ಟಾಕ್ರಿ ಇದು ಟಗರ್ ಕಟ್ಟಾಕ ಅಂಥ ಮನಿ ಐತಿ ನಮ್ಮ.
ಹಾ ಹಲೋ, ಉಣ್ಣಿ ಕುರಿ ಬಿಸ್ನೆಸ್ ಐತೆ ನಿಮ್ಮದು?
ಹೌದು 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 ಹೌದು
ದೊಡ್ಡ ರೀ, ಭಾಳ ಬಿಸ್ನೆಸ್ ಅದಾರ ನಮ್ದು.
ಹೌದು.
ಹಾ ಹಾ
ಭಾಳ ತಲೆ ಓಡ್ತಾನ್ರಿ ಅವ ನಮ್ಮ ಹುಡುಗ, ಭಾಳ ಶಾನೆ ಅದಾನ್ರಿ ಅವ.
ಹ್ಞೂ
ಅದಕ್ಕ ಹೆಂಗಾಗೈತ್ರಿ?
ಕೇಳ,
ಏನ್ ಟಪಿಗೆ ಹಾಕ್ಯಾನಲ್ರಿ?
ಟೆಪಿಗೆ ಹಾಕ್ಯಾನ್ರಿ ವರದಕ್ಷಿಣೆಗ ಹಾಕಂತ ಹೇಳಿದ್ರ ಹಾಕ್ಯಾನ್ರಿ.
ನಾವು ಹೊರದೇಶನ ಹಾಕಿ ಹಾಕಿ ಓಡಾಡೈತಿ.
ಹಾ ಹೌದ್ರಿ, ನೋಡ್ಕೋರಿ.
ಹ್ಮ್ ನಾವು ಸಣ್ಣವಿರಕಲೆ.
ಆತಳ್ರಿ, ನೋಡ್ಕೋರಿ, ಮಗಳು ನೋಡ್ಕೋರಿ. ಪಾನಕ ತರಿಸ್ತೀನಂತ ಕುಡಿಯಾಕತ್ರಂತ
ಏ ತಂಗಿ, ಶರತ್ ತೆಗಿವಾದನ ಆ ಹುಡುಗನ ಮಕಾರ ನೋಡು, ಯವ್ವ ಹೆಂಗದಾನ ಅಟ್ ನೋಡಿ ಯವ್ವ. ಹಾ ತಂಗಿ, ಇದ್ರ ಒಳಗಿಡುವ ಚೀಲ ಇದನ್ನ.
ತಗೋವ.
ಬರ್ಸಾಯ್ತಲ್ಲ ಮಾರ.
ಕತ್ ಒದ್ದಂಗ ಆತ್ ನೋಡು.
ನಾನು ಹುಡುಗಿ ಅಂತ ಮಾತಾಡ್ಬೇಕಂತ ಅಲ್ಲಿ ಬೇಗರ್ನ ಕೇಳ.
ಏನ್ರಿ ಬುಸು ಬುಸು ನಡ್ಸಿರ್ಲ ಏನ?
ಏನ್ ಹೇಳ್ರಿ, ಹುಡುಗಿ ಜೋಡಿ ಮಾತಾಡ್ಬೇಕಂತ ಮಾತಾಡ್ಯಾನ.
ಏ ಹಂಗಿಲ್ರಿ, ನಮ್ ಕಡೆ ಸಂಪ್ರದಾಯ ಇಲ್ಲದ.
ಏನಾಗತ್ರಿ ಈಗಿನ ಕಾಲ ಕಲಿಯುಗ ಐತಿ, ಮಾತಾಡಿ ಒಂದ್ ಎರಡು ಮಾತು ಮಾತಾಡ್ತಾರ ಬಿಡ್ರಿ, ಹಿಂದಿದ್ದ ನಾಳೆ ಅವರ ಬಾಳೆ ಮಾಡೋರು.
ಅಲ್ರಿ ನೋಡಾಕ ಮೊದ್ಲ ಲಾರಿ ಡಬಲ್ ಲಾರಿ ಇದ್ದಂಗ ಅದಾವ ನಮ್ಮ ಮಗಳು ನೋಡ್ರಿ ಹೆಂಗದಾಳ.
ಇಲ್ಲ ರೀ, ಎರಡ ಮಾತಾಡ್ತಾನ ಹೇಳ್ರಿ ನಮ್ಮ ಹುಡುಗ, ಎರಡ ಮಾತಾಡ್ತಾನ.
ಹೋಲ್ ಬಿಡ್ರಿ, ಮೊದ್ಲ ಪಾನಕ ಕೊಡ್ರಿ. ಈ ಕಡೆ ಏನ್ಲ ಮಾತಾಡುದು ಗೀತಾಡುದು ಎಲ್ಲ ಈ ಕಡೆ ವಿಚಾರ ಮಾಡೋಣ.
ಹ್ಞೂ
ಆಯ್ತು ಆಯ್ತು.
ಹಾ ಆತಾಡ್ರಿ ಆತಾಡ್ರಿ
ಆಯ್ತು.
ಮಗಳ ಅರ್ಕು ಅಟ ಪಾನಕ ತೊಗೊಂಬರ್ವ ಆಯ್ತಾ ಹೊರಗೆ.
ಆತಾಡ್ರಿ. ಹೊಟ್ಟೆ ಅಂತಿಂತ ಅದಾವು ಅಪ್ಪ, ದೊಡ್ಡ ಅದಾವಪ್ಪ.
ಏ ನಮ್ಮದ್ ನಾವು ಬಿಟ್ಟು ಕೊಡ್ಬಾರ್ದು ತಡಿಯಪ್ಪ.
ಹ್ಞೂ
ಯಾಕೋದನ ಮತ್ತೆ ಹೇಳಪ್ಪ, ಏನ ಹೇಳ.
ಮಾಯಿ ಪಾಯಿ ನಾವು. ಹ್ಞೂ
ಹ್ಞೂ
ಏ ಏನ್ ಮಾತಾಡತ್ತಿರಪ್ಪ?
ಏ ಇಲ್ಲ ಹೇಳ್ರಿ,
ಏ ಏನಿಲ್ಲ ಬಿಡ್ರಿ, ಇವು ಏನು ವಾಟಕ ಇವು
ಅಟೇ ರೀ.
ನಮ್ಮ ಮನ್ಯಾಗ ಮಣಗಂಡ ದೊಡ್ಡ ಅದಾವ್ರಿ, ಬೆಳ್ಳಿ ಅದಾವ್ರಿ,
ಈಟಿಟ್ಟದಾವ ತಪಾಲಿ
ಹ್ಞೂ
ಎಲ್ಲಪ್ಪ ಅದಾವ್ರಿ.
ಬಡ್ರ ಮನಿ
ಇಲ್ಲ ಹೇಳ್ರಿ,
ಬಾಟ್ಲನ ಯಾರು ತೆಂಗಿನಕಾಯಿ ಹಿಡ್ದಂಗ
ಇರ್ಲ ಇರ್ಲಿ.
ಹಂಗ
ಇಲ್ಲ ಇಲ್ಲ ರೀ, ಇಲ್ಲ ಇಲ್ಲ, ಅವ್ರ ಮನ್ಯಾಗ
ಹಂಗ.
ದೊಡ್ಡ ಸಾವುಕಾರ ಇರ್ಬೇಕ ಹಂಗಾರ.
ಪದ್ಧತಿ ಹಂಗಂತ ಅಂತ
ದೊಡ್ಡ ಸಾವುಕಾರ ಏನಲ್ರಿ, ಸಣ್ಣ ಸಾವುಕಾರ.
ಸಾಕು.
ಆದ್ರೆ ಏನೈತಿ, ಬಾಟ್ಲು ಬಾರಿ ಅದಾವ್ರಿ.
ನಾವ್ ಬಡ್ರ ಮನಿವ.
ಭಾರಿ ಅದು.
ಇರ್ಲಿ ಇರ್ಲಿ.
ಇರ್ಲಿ, ಮನಸ್ಸು ದೊಡ್ಡದಲ್ಲ.
ಇರ್ಲಿ ಇರ್ಲಿ ತಮ್ಮ ಹಿರೇ ಮನುಷ್ಯ ಇರ್ಲಿ ಇರ್ಲಿ, ಅದನ್ನ ದ್ವಾರ ಮಾಡು.
ಹಾ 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 ನೋಡ್ರಿ ಹೆಂಗ್ರಿ ಮತ್ತೆ ಮಗಳ ಮನ್ಸಿಗೆ ಬಂದೋ ಇಲ್ಲೋ ಹೆಂಗ?
ನಮಗಂತೂ ಮನ್ಸಿಗೆ ಬಂದಾಳ್ರಿ.
ಹಾ
ನಾವೇನು ನಿಮ್ಗೆ ಶ್ರೀಮಂತ ಅದೀವಿ, ನಮ್ಮ ಕೋಟ್ಯಾನ್ಪತಿ ಮನಿ ಬೇಕಂತ ಏನಿಲ್ಲ ನಮ್ಗೆ.
ಬಿಡ್ರಿ, ಎಷ್ಟ್ ಸಲ ಹೇಳ್ತೀರ ಅದನ್ನ ಹೇಳಿ.
ಅಲ್ಲ ಅಲ್ರಿ, ಹೇಳ್ಬೇಕ್ರಿ.
ಹಾ ಹಾ
ನಮ್ಗೆ ಏನು ಬೇಕ್ರಿ? ಕನ್ಯೆ ಬೇಕು.
ಹಾ ಹೌದು
ಹಾಂ, ನೀವು ಬಡ್ರಿ, ನಾವು ಶ್ರೀಮಂತರ. ನಮ್ಗೇನೋ ಕನ್ಯೆ ಮನ್ಸಿಗೆ ಬಂದತ್ತೆ, ನಿಮ್ಮ ಮಗಳು ನಮ್ಗೆ ಕೊಡ್ತೀರಿ.
ಹೌದು.
ನಮ್ದು ಏನು ರೀ ಒಟ್ಟು ಏನು ಮನುಷ್ಯ ನಾಳೆ ತೊಗೊಂಡು ಹೋಗೋದ್ರಿ?
ಹಾ ಇಲ್ಲ ಬಿಡ್ರಿ.
ನಮ್ಮವ್ರು ನಿಮ್ಮವ್ರು ಅನ್ನೋದು ಒಂದೇ ದೊಡ್ಡದಲ್ರಿ.
ಹಾ, ಅದ ದೊಡ್ಡದ.
ಹೊಲ ಮನಿ ತಗೊಂಡ್ ಏನ್ ಮಾಡಿದ್ರು ಹಿರಿಯರ?
ಹ್ಞೂ ರೀ, ಹ್ಞೂ ರೀ.
ಕನ್ಯೆ ಮನ್ಸಿಗೆ ಬಂದತ್ತೆ, ಹುಡುಗ ಮನ್ಸಿಗೆ ಬಂದ ನಿಮಗ?
ನಾವು ಕೇಳ್ತೀವಿ ರೀ, ನಿಮಗೆ ಏನಂತ ನಾವು ಒಟ್ಟು
ಹಾ ಕೇಳ್ರಿ,
ಏ
ಮಾತಾಡ್ಕೋತೀವಿ.
ಹಾ ಕೇಳ್ರಿ ಕೇಳ್ರಿ,
ಕೇಳಲ್ಲ,
ಕೇಳ್ರಿ,
ನೀವು ಕೇಳ್ರಿ,
ಕೇಳ್ರಿ.
ಒಳಗೆ ಹೋಗ್ರಿ.
ಮತ್ತೆ ಮಾತಾಡ್ತನಂದ್ರಲ್ಲ ಮತ್ತೆ
10 ಸರಿ ಕೇಳ್ರಿ.
ಏನಿಲ್ರಿ, ಮತ್ತು ನೀವು ಏನೋ ಬ್ಯಾಡ ಅಂದ್ರೆ ಅದಕ್ಕೆ ಸುಮ್ಮ ಇದ್ದೀವಿ ನಾವು.
ಹೋಲ್ ಬಿಡ್ರಿ. ಮತ್ತೆ ಎಕರೆ ಐತ್ರಿ ನಿಮ್ದು?
ನಮ್ದೇನು ಕೇಳ್ತಾರೆ? ಈ ಕಲಾನಿ ಹೊಳ್ಳಿ ದಿಬ್ಬ ಹತ್ತಿರಲ್ರಿ, ದಿಬ್ಬ ಹತ್ತಿ ಬಂದು ಬರೋಕೆ ನಮ್ಮ ಎಡಕ್ಕೆ ಹೋದ್ರಲ್ರಿ, ಅವು ಅಷ್ಟು ಏನು ಆಸ್ತಿ ಅದಾವಲ್ರಿ, ಏಕ ನಮ್ಮ ಅಲ್ಲಿ ಮೂರು
ಹಾ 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 ರೀ ಹಾ ರೀ. ಪೂರಾ ಚಿಕ್ಕು ಪಡಗಡೆ ಎಲ್ಲ ನಿಮ್ಮ ನಾವು
ಹೌದು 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 ಹಿರಿಯ.
ಎಲ್ಲ ನಮ್ಮವು ನೋಡ್ರಿ ಅವು.
ಕಲಾಂಗ್ರಿ ಚಿಕ್ಕು
ಇದು ಇತ್ತಾಗ ಕೆರೆ ಗಿರೆ ಮಾಡ್ರಿ, ಅಲ್ಲಿ ಭಾಳ ಐತ್ರಿ ನಮ್ಮ ಆಸ್ತಿ.
ದೊಡ್ಡದ್ರಿ ಭಾಳ.
ಇತ್ತಾಗ ಎರಿ ಇತ್ತಾಗೂ ಭಾಳ ಐತ್ರಿ.
ತ್ಯಾಗ ಕಣಿ ಕಣಿ ನಿಮ್ಮದ
ಹ್ಞೂ
ಇವನ
ಅದು.
ಹಾ ಕನಿ ಕನಿ ಹೋಗೈತ.
ನಾಳೆ ಮಗನ ಮುಚ್ಚೋದು ಅದೇ ಇರಿ ಭೂಮ್ಯಾಗ.
ನಿಮ್ಮದ್ರಲ್ಲಿ 99 ಕಡಿಮೆ 100 ಎಕರೆ ಐತಿ ನೋಡ್ರಿ ನಮ್ದು.
ಹ್ಮ್ ಏನು ಇದು ಹಿಂಗ?
ಏ 99 ಎಕರೆಗೆ ಐತ್ರಿ,
ಹೇಳಪ್ಪ ಅವ್ರಿಗೆ.
ಹಾ
100 ಎಕರೆಗೆ ಇನ್ನು 1 ಎಕರೆ ಹಿಡಿದ್ರ 100 ಎಕರೆ ಆಕೈತ್ರಿ ಅಂತ ಹೇಳಾಕ್ತಾರೆ
ಹಾಂ
ಅದೇನ ಬ್ಯಾರೆ
ನಮ್ಮ.
ಹಾಂ ಹಾಂ ಹಾಂ
ಬ್ಯಾರೆ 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 ಆತ್ ಅದಕ್ಕ.
ಏ ಇಲ್ರಿ, ನೀವು ಕಿವಿ ಯಾಕಡೆ ಇರೋದು ಮಾಡ್ಕೊಂಡು ನಾನ್ ಮಾಡ್ಬೇಕ್ರಿ.
ಏ ಇಲ್ಲ ಇಲ್ಲ,
ನಮ್ದು ಆಸ್ತಿ ಭಾಳ ಐತ್ರಿ ಸರ್ ಹಿರಿಯರ್, 99 ಎಕರೆ ಐತ್ರಿ.
ಹ್ಮ್ ಹ್ಮ್
ಇನ್ನೊಂದ್ ಎಕರೆ ನಮ್ಮ ಅಣ್ಣಗ ಹಿಡಿದು ಕೊಡ್ಬೇಕು ಅಂತ ಮಾಡೀವ್ರಿ.
ಹ್ಮ್ ಹಂಗಾರೆ ನಮ್ಮ ದೊಡ್ಡ ಬಾಳ ಐತಂದ್ರ
ಚೊಕ್ಕ ಕರಿಕಿನ ಬೆಳೆಸಿ ಬಿಡ್ಬೇಕು ಇವನು ದನ ಮ್ಯಾಗ. ಏ ಭಾಳ ದೊಡ್ಡದ್ರಿ.
ಭಾಳ ದೊಡ್ಡದಾತ್ರಿ.
ಏನ್ರಿ ಅದ?
ಆಸ್ತಿ.
ಯಪ್ಪ ಇಂತ.
ಹಿರಿಯರ್ ಅದಾರ, ಅವ್ರಿಗೆ ಕಾಲ್ ಮುಗುದ ಕಂಡ ಕಂಡ ಹಿರಿಯರ ನಾ ಒಳಗೆ ಹೋಗಿ ನಮ್ಮ ಹುಡುಗಿ ಕೇಳ್ಕೊಂಬಂದು ಹೇಳ್ತೀನಿ ನಿಮಗೆ ಏನು ಅನ್ನೋದು.
ಹಾಂ, ಆಯ್ತು, ಹೋಗ್ಬೇಡ ಹೋಗ್ಬೇಡ.
ಮಗ ಮತ್ತೆ ಹೆಂಗ ನಿನಗ ಅವ ಹುಡುಗ ಮನ್ಸಿಗೆ ಅದಾನಿಲ್ಲ
ನಮ್ಮ ಮನ್ಸಿಗೆ ಅವನು.
ನೋಡ್. ಮತ್ತೆ ಈಗ ವಿಚಾರ ಮಾಡ, ನಾಳೆ ಮತ್ತೆ ಮಾಡಿ ಕೊಟ್ಟಿಂದ ಬಂದು ಕುಂದ್ರದು ಅಂತ ಮಾಡಿದಿ ನೋಡ್ ಮತ್ತೆ.
ಇಲ್ಲ ಇಲ್ಲ.
ಹಾ ಹೌದಾ, ಒಪ್ಪಿಗೆ ಅದಾನಿಲ್ಲ?
ಅದಾನ.
ಹಾ ಆತಾವ, ನಾ ಹೇಳ್ತ ತಿಳಿಸ್ತೀನಿ.
ಯಾಕೋ ನಂದು ಬಲಗನ ಹಾರಾಕತ್ತದ ಏನ.
ಬಲಗನ ಹಾರಾಗತೈತಿ ಎಂತಂದಾಗ ಬಲಗನ ಹಾರ್ತೈತೆ.
ಹ್ಮ್.
ನಾವು ಹಣ ಗುದ್ದಾಡಿ ನಾ ಸಟ್ ಮಾಡ್ಕೋಬೇಕತ್ತೀನಿ. ಅದು ಅಭಿಷೇಕನ ಇದು ಅಭಿಷೇಕನ ಸುಮ್ಮನೆ ಎಲ್ಲ ಇದು ಮಾಡ್ತ ಮತ್ತ
ಏನಾರ ಮಾಡ್ರಿ ಮರ.
ಏನ್ ನಡ್ದೈತಿ, ಏನ್ ಮಾತಾಡ್ತಿರ್ಲೇ ನೀವು?
ಸುಮ್ಮನೆ ಏನ್ ಅಪ್ಪ ನಮ್ಮ ಒಟ್ಟ ಅದ ಚೀತ ಅಪ್ಪ.
ಅದ್ರ ಸಂಬಂಧ ನಾವು ರಾತ್ರಿ ಬಸ್ ಹತ್ತಿ ಬಂದೆವು ಈ ಎಣ್ಣೆ ಸಂಬಂಧ.
ಬಸ್ ಯಪ್ಪ ಹುಡುಗಿ ಮಾತ್ರ ಭಾರಿ ಐತೆ.
ಭಾರಿ ಅದಾಳ, ಕೊಡ್ತಾಳ ಕೊಡ್ತಾಳ.
ಕೊಡ್ತಾರಿಲ್ಲ ಅಂತ ನಂಗೆ ಡೌಟ್ ಐತಿ. ಕೊಡ್ತಾರ ಈಗ
ಡೌಟ್ ಐತೆ ನನಗ ಫಿಕ್ಸ್ ನಡಿ ಹೋಗೋಣ ಸೋಮನ.
ಫಿಕ್ಸ
ಹಂಗಲ್ಲಪ್ಪ. ಅವ್ರ ಅಪ್ಪ ಬಂದು ಹೇಳೋ ಮಟಾನು ಈಚೆ ಕಡೆ ಹಾರ್ಟ್ ನಂದು ಒಮ್ಮೆ ಢಡಲ್ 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 ಬಡ್ದತ್ ನೋಡಪ್ಪ.
ಹಂಗಾಕತ್ತಾಳ ಹಂಗಾಕತ್ತಾಳ,
ಹಾರ್ಟ ಇಲ್ಲ ಅಲ್ಲ.
ಈಗ ಈಗ ಅವ್ರ ಅಪ್ಪ ಬಂದು ಹೇಳಿದಂದ್ರ ಸ್ವಲ್ಪ ಸಮಾಧಾನ ಆಗತ್ ನೋಡಪ್ಪ.
ತಡ್ಕೋ, ಹೇಳ್ತಾನೆ ಸರ್.
ಬರ್ತಾನ ಈಗ?
ಹಾ, ಬರ್ತಾನೆ.
ಬರ್ಲ.
ಹಾ ನಮಗಂತ್ರು ಹುಡುಗ ಮನ್ಸಿಗೆ ಬಂದಾನ್ರಿ, ಹುಡುಗಿನೂ ಕೇಳೀನಿ, ಆಕಿ ಒಪ್ಪ್ಯಾಳ. ನಿಮ್ದು ಹೆಂಗ್ರಿ ಮತ್ತೆ? ಮತ್ತೆ ಹುಡುಗ ಅಂತರು ಒಪ್ಪಿಗೆ ಬಂದಾನ. ನಿಮ್ಮ ಕಡೆ ಏನೆಲ್ಲ ಹಿರಿಯರ ನಿಮ್ಮ ಕಡೆ ಬಿಟ್ಟಿದ್ದು.
ನೋಡ್ರಿ ಹಿರಿಯರ, ನಮ್ಮ ಹುಡುಗನ ಕೇಳ್ಕೊತ್ರಿ, ಮನೆಗೆ ಹೋಗಿರಿ ಕೇಳ್ತೀರಿ, ಊರಿಗೆ ಹೋಗಿ ಕೇಳ್ಕೊಂಡ ನಿಮಗೆ ಫೋನ್ಯಾಗ ತಿಳಿಸ್ತೀವಿ.
ಕೇಳ ಕೇಳ.
ಯಪ್ಪ ನಂಗೊಂದು ಫಿಕ್ಸ್ ಮಾಡು ಅದನ್ನ
ಮಾಡೋನು ಮರೆ, ಮಾಡೋನು, ತಡಿ ತಡಿ, ಮಾಡ್ಕೋತ ಮಾಡೋಣ.
ಕೇಳ.
ಹಂಗ್ಯಾಕೆ ಮಾಡ್ತೀವಿ ಮರ ಕೊಂದಿಗಿಂದೆ ಮುದ್ಕುನ.
ಹಂಗೆ ತಿಳ್ಕೊಳಕ್ ಹೋಗ್ಬೇಡ ಹೇಳ್ರಿ ನೀವು. ತಂದೆ ಮಗನ ಪ್ರೀತಿಗೆ ಹಾಗೆ
ಹಾ
ನಾವು ಮನ್ಯಾಗ ಹಿಂಗ ಮನ್ಯಾಗ ಹಿಂಗ ನೀವು ಇಲ್ಲೇ ಹಿಂಗ್ ನೋಡ್ತೀರಿ, ಮನ್ಯಾಗ ಭಾಳ ಎಂಜಾಯ್ ಮಾಡ್ತೀರಿ ನೀವು.
ಮಾಡ್ತಾರೆ. ಮನ್ಯಾಗ ಹಿಂಗಾರ್ರಿ. ಹಾ, ಮನ್ಯಾಗ ನೋಡಂಗಿಲ್ಲ.
ಭಾಳ ಪ್ರೀತಿ ಐತ್ರಿ ನಮಗ.
ಹೌದ್ರಿ,
ಹೇಳು.
ಹೇಳ್ ನಾ ಹೇಳಿದ ಸುಮ್ಮನೆ.
ಹೇಳ್ತಾನ ಅವ.
ಕೇಳ.
ನೋಡ್ರಿ, ಸಣ್ಣ ಹುಡುಗಿನ ಏನಾರ ಕೊಡ್ಸೋ ವ್ಯವಸ್ಥೆ ಮಾಡಿರೇನ್ರಿ?
ಏನಿಲ್ಲ ಬಿಡ್ರಿ, ಈಗ ಇನ್ನ ಕಲಿಯಾಕತ್ತಾಳ, ಕಲೀಲಿ, ಕಲತಿಂದ ನಾನು ನೋಡೋಣಂತ್ರಿ ಮುಂದೆ
ಹೌದ್ರಾ? ಇನ್ನ ಕಲಿಸ್ತೀರ?
ಕಲಿಸ್ತೀವ್ರಿ ಇನ್ನ.
ಹಾ, ಬರುಣ್ರಿ ಹಿರಿಯರ,
ಹಿರಿಯರ ಹಂಗಾರ ಹೋಗಿ ಬರ್ರಿ.
ಹೋಗಣ್ರ.
ಹಾ ಹೋಯ್
ಹೋಗ್ಬರ್ತ.
ಹಾ, ತಂಗಿ ಕೈ ಸಿಗ್ತಾರವ ಅದನ್ನ.
ಬರ್ರಿ, ಹೋಯ್ ಬರ್ರಿ, ಹೋಯ್ ಬರ್ರಿ.
ಹೋಗಿ ಬರ್ರಿವ, ಹೋಗಿ ಬರ್ತೀವಿ, ಹೋಗಿ ಬರ್ತೀವಿ. ಏನ್ ಮಾಡ್ತೀರಿ ಹುಡುಗ್ರೆ ನೀವು?
ಬಾ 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 ಹೋಗು ಬಾ.
ಹುಡುಗ್ರೆ ನಡ್ರಿ ನಡ್ರಿ ನಡ್ರಿ,
ಏ ಏ ಬಾ ಕಡಿಕೆ ಕಾಕೊಂಡು.
ಬರ್ರಿ ಬರ್ರಿ ಬರ್ರಿ.